Chitradurga ಜಿಲ್ಲೆಯ ಜಿಲ್ಲಾಸ್ಪತ್ರೆಯೇ ರೋಗಗ್ರಸ್ತವಾಗಿದೆ ಎಂಬ ದೂರು ಕೇಳಿಬಂದ ಬೆನ್ನಲ್ಲೇ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ವಿಜಯ್ ಎಂ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಅವ್ಯವಸ್ಥೆ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಕೋಟೆನಾಡು ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಿಷನ್ ಕೆಲ ದಿನಗಳಿಂದ ಕೆಲಸ ಮಾಡ್ತಿರಲಿಲ್ಲ. ಬ್ಲಡ್ ಬ್ಯಾಂಕ್ ರಿನಿವಲ್ ಸಮಸ್ಯೆಯಿಂದಾಗಿ ರೋಗಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆ ಹಿನ್ನೆಲೆ ಸಾಕಷ್ಟು ದೂರು ಕೇಳಿಬಂದಿದ್ದವು. ಈ ಹಿನ್ನೆಲೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ವಿಜಯ್ ಎಂ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾಕಷ್ಟು ಒತ್ತಡದ ಮಧ್ಯೆಯೂ ರೋಗಿಗಳಿಗೆ ಸಮರ್ಪಕ ಚಿಕಿತ್ಸೆ ನೀಡುತ್ತಿದ್ದ ಎಲುಬು ಕೀಲು ತಜ್ಞ ಡಾಕ್ಟರ್ ಶ್ರೀಧರ್ ಕಾರ್ಯ ಶ್ಲಾಘಿಸಿದರು. ಈ ವೇಳೆ ಔಷಧಿ ವಿತರಣೆ ಹಾಗೂ ವೈದ್ಯಾಧಿಕಾರಿಗಳ ಕೊಠಡಿಯಲ್ಲಿ ಶಿಸ್ತು ಕಾಪಾಡಿ, ಎಲುಬು ಕೀಲುಗಳ ವೈದ್ಯಾಧಿಕಾರಿಗಳ ಕೊಠಡಿಯಲ್ಲಿ ರೋಗಿಗಳಿಗೆ ಆಸನ ವ್ಯವಸ್ಥೆ ಮಾಡುವಂತೆ ಆರ್ಎಂಒಗೆ ತಾಕೀತು ಮಾಡಿದ್ರು. ಹಾಳಾಗಿರುವ ಸ್ಕ್ಯಾನಿಂಗ್ ಮಿಷನ್ ಅನ್ನ ಒಂದು ವಾರದ ಒಳಗೆ ಸರಿಪಡಿಸಿ ಅಂತ ಹೇಳಿದ್ರು.
ಮೊಬೈಲ್ ತೆಗಿ, ಮೊಬೈಲ್.
ಶುಚಿತ್ವ ಆಗಲಿ, ಔಷಧಿ ವಿತರಣೆ ಆಗಲಿ, ಮತ್ತೆ
ಮೊಬೈಲ್ ತೆಗಿ. ಅಣ್ಣ, ಒಂಚೂರು ಹಿಂದೆ.
ಸ್ವಚ್ಛ. ಹಾಗಾಗಿ ನಾವು ಮೇಂಟೈನ್ ಮಾಡಿದ್ದಾರೆ. ಮತ್ತು ಸಿಟಿ ಸ್ಕ್ಯಾನ್ ಒಂದು ಕೊರತೆ ಇದೆ, ಅದನ್ನು DS ಇರೋದ್ರಲ್ಲಿ ಎಲ್ಲ ನಾನು OPD, ward ಮತ್ತೆ ಮಕ್ಕಳದ್ದು ಮತ್ತೆ ಹೆಣ್ಮಕ್ಳದ್ದೆಲ್ಲ ನೋಡಿದ್ವಿ. ಎಲ್ಲ ಮೇಂಟೈನ್, ಇನ್ನೂ ಸ್ವಲ್ಪ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಬೇಕು. ನಾನು DS.